ಅಬ್ಸಲ್ಯೂಟಾಗಿ ಸಪೋರ್ಟ್ ಮಾಡ್ತೀವಿ ಬ್ರೋ.
ಓಕೆ.
ನಮಗೂ ಇನ್ನೂ ಫೇರ್ ಪೇ ಬೇಕು, ಒಳ್ಳೆ ಆರ್ಡರ್ ಪೇ ಬೇಕು, ಮತ್ತು ಅನ್ನೆಸರಿ ಐಡಿ ಬ್ಲಾಕ್ ಆಗೋದು ಅದೆಲ್ಲನೂ ಸ್ಟಾಪ್ ಆಗಬೇಕು.
ಈಗ ಈಗ ನಿಮ್ ಕಡೆಯಿಂದ ಖಂಡಿತ ನಿಮ್ ಕಡೆಯಿಂದ ಸಪೋರ್ಟ್ ಇದೆ.
ಅಬ್ಸಲ್ಯೂಟ್ ಸಪೋರ್ಟ್ ಖಂಡಿತ ಇದೆ.
ಸಪೋರ್ಟ್ ಮಾಡ್ತೀರಾ? ಓಕೆ.
ಇವಾಗ ತುಂಬ ಪ್ರಾಬ್ಲಮ್ ಐತೆ, ಅರ್ನಿಂಗ್ಸ್ ಕಮ್ಮಿ ಬರ್ತೈತೆ, ಅಮೌಂಟ್ ಕಮ್ಮಿ ಬರ್ತೈತೆ ನಮಗೆ. ತುಂಬ ಪ್ರಾಬ್ಲಮ್, ಕಸ್ಟಮರ್ ತುಂಬ ಪ್ರಾಬ್ಲಮ್ ಕೊಡ್ತಾರೆ.
ನಾಳೆ ನ್ಯಾಷನಲ್ ವೈಡು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಎಲ್ಲ ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟ್ ಅವರು. ನೀವು ಸಪೋರ್ಟ್ ಮಾಡ್ತೀರಾ ಅದಕ್ಕೆ?
ಖಂಡಿತ ಸಪೋರ್ಟ್ ಮಾಡ್ತೀನಿ ಗುರು.
ನಿಮ್ಗೇನೆ
ಜಾಸ್ತಿ ಏನು ಕ್ವಶನ್ ಮಾಡಿದ್ರೆ ಕೆಲವ್ರದ್ದು ಐಡಿ ಬ್ಲಾಕ್ ಮಾಡಿದಾರಂತೆ ಸರ್. ನಾವು
ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇವತ್ತು ನಾವು ಒಂದು ಜಸ್ಟ್ ಒಂದು ಎಕ್ಸ್ಪೆರಿಮೆಂಟ್ ತರ ಒಂದು ಲೈಕ್ ನಿಮ್ಗೆಲ್ಲ ಗೊತ್ತಿದೆ, ನಾಳೆ 31ನೇ ತಾರೀಕು ಎಲ್ಲ ಕಡೆ all India delivery boys strike ಮಾಡಬೇಕು ಅಂತ ಆನ್ಲೈನ್ ಅಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ಒಂದಷ್ಟು ಜನಕ್ಕೆ ಇದು ಡೌಟ್ಸ್ ಇದೆ, ಸ್ಟ್ರೈಕ್ ನಿಜವಾಗ್ಲೂ ಆಗ್ತಿದ್ಯಾ ಇಲ್ಲಾಂದ್ರೆ ಆಗ್ತಿಲ್ವಾ, ಮಾಡ್ಬೇಕಾ ಮಾಡಬಾರ್ದ, ಡ್ಯೂಟಿ ಮಾಡ್ಬೇಕಾ ಮಾಡಬಾರ್ದ ಅಂತದ್ದು ತುಂಬಾ ಜನಕ್ಕೆ ಗೊಂದಲ. ಸೊ ಆಕ್ಚುಲಿ ಇದನ್ನ ನಾವು ಇವತ್ತು ಒಂದಷ್ಟು ಜನ ಹತ್ರ ಕೇಳಿದೀವಿ. ಸೊ ಅವರೊಂದು ಅವ್ರದೇ ಆದಂತ ಒಂದಷ್ಟು ಒಪಿನಿಯನ್ಸ್ ನ ಹೇಳಿದ್ದಾರೆ. ಸೊ ಅದನ್ನ ಹಾಕಿರ್ತೀವಿ, ಹೋಗಿ ನೋಡ್ಕೊ ಬನ್ನಿ. ಅದಕ್ಕೂ ಮುಂಚೆ ಇನ್ನೊಂದೇನಪ್ಪ ಅಂತಂದ್ರೆ, ಲೈಕ್ ಇಲ್ಲಿ ಜನಕ್ಕೆ ಲೈಕ್ ನಮ್ ಡೆಲಿವರಿ ಬಾಯ್ಸ್ಗೆ ಹೆಂಗಾಗಿದೆ ಅಂತಂದ್ರೆ, ಮಾಡ್ಬೇಕಾ ಮಾಡಬಾರ್ದ ಅಂತ ಅನ್ನೋ ಗೊಂದಲದಕ್ಕಿಂತ ಫಸ್ಟ್ ಆಫ್ ಆಲ್ ಯಾರೂ ರೆಡಿ ಇಲ್ಲ ಮಾಡೋದಕ್ಕೆ. Because ಏನಂತಂದ್ರೆ ಅವ್ರದೇ ಆದಂಥ ಕಮಿಟ್ಮೆಂಟ್ಸ್ ಅಂಡ್ ಅರ್ನಿಂಗ್ಸ್ನ ಅವ್ರ ತಲೆಯಲ್ಲಿ ಇಟ್ಕೊಂಡು ಲೈಕ್ ಮಾಡ್ಬೇಕಾ ಮಾಡಬಾರ್ದ ಅನ್ನೋದು ಒಂದಷ್ಟು ಗೊಂದಲದಲ್ಲಿದ್ದಾರೆ. ಬಟ್ ಆದ್ರೆ ನನಗೋದ್ರ ಪ್ರಕಾರ, ನನಗಿರುವಂಥ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳೋದಾದ್ರೆ ಇದಕ್ಕೆ 99% ಯಾರೂ ಕೂಡ ಸಪೋರ್ಟ್ ಮಾಡಲ್ಲ. ಸೊ ಇದಕ್ಕೆ ಒಂದಷ್ಟು ಜನ ಸಪೋರ್ಟ್ ಸಿಗ್ತಾ ಇರೋದಂದ್ರೆ ನಾರ್ತ್ ಇಂಡಿಯನ್ಸ್ ಕಡೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಾ ಇದೆ ಇದಕ್ಕೆ. ಲೈಕ್ ಅಲ್ಲಿ ತುಂಬಾ ಜನ ಇದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ನಾರ್ತ್ ಇಂಡಿಯನ್ಸ್ ಅಲ್ಲಿಂದ ಬಂದು ಇಲ್ಲಿ ಏನ್ ಮಾಡ್ತಿದ್ದಾರೆ ಒಂದಷ್ಟು ಜನ ಹುಡುಗರು, ಸೊ ಅವ್ರು ಇಲ್ಲಿ ಯಾರು ಸಪೋರ್ಟ್ ಮಾಡೋಕ್ಕೆ ರೆಡಿ ಇಲ್ಲ. ಸೊ ಇನ್ನೊಂದೇನಾಗುತ್ತೆ ಅಂತಂದ್ರೆ ಇಲ್ಲಿ ಒಬ್ರು ಇಬ್ರು ಇಲ್ಲಿ ಬಂದು ಸಪೋರ್ಟ್ ಮಾಡಿದ್ರು ಅನ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ನಾನು ಬಂದ್ಬಿಟ್ಟು ಮುಂದೆ ನಿಂತ್ಕೊಂಡು ನನಗೆ ಪ್ರಾಬ್ಲಮ್ ಆಗ್ತಿದೆ, ನನಗೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿದೆ ಅಂದ್ಬಿಟ್ಟು ನಾನು ಮುಂದೆ ನಿಂತ್ಕೊಂಡು ಏನಾದ್ರು ನಾನು ವಿಡಿಯೋ ಮಾಡಿದ್ದೀನಿ ಅಂದ್ರೆ ನಂದು ಈಗಲೇ ಐಡಿನ ಸಸ್ಪೆಂಡ್ ಮಾಡ್ತಾರೆ ಈ ಕಂಪ್ನಿಯವರು. ಲೈಕ್ ಬ್ಲಾಕ್ ಮೇಲ್ ಮಾಡೋದು, ಲೈಕ್ ನಿಂದ ಐಡಿ ಬ್ಲಾಕ್ ಮಾಡ್ತೀವಿ ಅಂತ ಹೇಳೋದು, ಇಲ್ಲ ನಿಮ್ಮ ಮೇಲೆ ಏನಾದರೂ ಮಾಡ್ತೀವಿ ಅನ್ನೋದು, ಈ ಥರ ಅಂತಹ ಒಂದಷ್ಟು ಪ್ರಾಬ್ಲಮ್ಸ್ ನಾವು ಮುಂದೆ ಎಲ್ಲ ನಾವು ಫೇಸ್ ಮಾಡ್ಬಿಟ್ಟಿದೀವಿ. ಸೊ ಅದಕ್ಕೆ ಏನಾಗ್ತದೆ ಅಂದ್ರೆ ಇಲ್ಲಿ ಯಾರು ಕೂಡ ಒಬ್ರು ಇಬ್ರು ಮೂರು ಜನ ಬಂದು ಇಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ. ಸೊ ನಾವೆಲ್ಲದೇನಪ್ಪ ಅಂತಂದ್ರೆ ಒಂದಷ್ಟು ಜನ ಲೈಕ್ ಒಗ್ಗಟ್ಟಲ್ಲಿ ಬಲ ಇದೆ ಅಂದ್ಬಿಟ್ಟು ಎಲ್ಲರೂ ಓಕೆನಾ, ಅಟ್ಲೀಸ್ಟ್ ಈಗ 100 ಜನ ಒಂದ್ ಹತ್ರ ಕೆಲಸ ಮಾಡ್ತಿದ್ದೆ ಅಂದ್ರೆ 100 ಜನದಲ್ಲಿ ಒಂದ್ 80 ಜನ ಆದ್ರೂ ನಿಂತ್ಕೊಂಡು ಸ್ಟ್ರೈಕ್ ಮಾಡ್ತೀವಿ ಅಂತ ನಿಂತ್ಕೊಂಡ್ರೆ ಎಲ್ಲರ ಡೆಲಿವರಿ ಬಾಯ್ಸ್ಗೂ ಎಲ್ಲರಿಗೂ ಪ್ರಾಬ್ಲಮ್ ಇದೆ, ಓಕೆನಾ. ಸೊ ಒಂದೊಂದೆಲ್ಲ ಪ್ರಾಬ್ಲಮ್ ಇದೆ, ಇನ್ಸೆಂಟಿವ್ಸ್ ಪ್ರಾಬ್ಲಮ್ ಇದೆ, ಓಕೆನಾ, ಲಾಂಗ್ ಪೇ ಡಿಸ್ಟೆನ್ಸ್ ಪ್ರಾಬ್ಲಮ್ ಇದೆ, ಕಿಲೋಮೀಟರ್ಗೆ ತಕ್ಕಟ್ಟಾಗಿ ಅಮೌಂಟ್ ಕೊಡ್ತಾ ಇಲ್ಲ. ಅದಾದ್ಮೇಲೆ ಏನಾದ್ರು ಪ್ರಶ್ನೆಗಳು ಕೇಳಿದ್ರೆ ಅಥವಾ ಏನಾದ್ರು ಕೇಳಿದ್ರೆ ಐಡಿಗಳನ್ನ ಬ್ಲಾಕ್ ಮಾಡ್ತಾರೆ. ಸೊ ನಾವ್ ಇಲ್ಲಿ ಯಾರನ್ನೂ ಕಂಪ್ನಿಯವ್ರನ್ನ ನಮಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ಕೊಳಕ್ಕೂ ಆಗಲ್ಲ. ಇನ್ನ TL problem ಇದೆ. ಅಂದ್ರೆ ಎಲ್ಲ ಕಡೆನೂ ಎಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆಗಳು ಆಗ್ತಾನೆ ಇದೆ. ರೆಸ್ಟೋರೆಂಟ್ ಆಗಿರ್ಬೋದು, ಕಸ್ಟಮರ್ಸ್ ಆಗಿರ್ಬೋದು, ಲೈಕ್ ಆಕ್ಸಿಡೆಂಟ್ಸ್ ಆಗಿರ್ಬೋದು, ಅಥವಾ ಲೈಕ್ ತುಂಬಾ ಪ್ರಾಬ್ಲಮ್ಸ್ ಇದೆ. ಹೇಳ್ಕೊಂಡು ಹೋದ್ರೆ ಸಾವಿರ ಪ್ರಾಬ್ಲಮ್ ಇದೆ, ಓಕೆನಾ. ಸೊ ನಾವು ಕೇಳೋದು ಅಟ್ಲೀಸ್ಟ್ ಅದರಲ್ಲಿ ಮೆಜಾರಿಟಿ, ಓಕೆನಾ. ಈಗ ಐಡಿ ಬ್ಲಾಕ್ ಆಗಿರ್ಬೋದು, ಇಲ್ಲಾಂದ್ರೆ ಲಾಂಗ್ ಪೇ ಅಮೌಂಟ್ ಆಗಿರ್ಬೋದು, ಅದಕ್ಕೆ ನಾವು ಮಾಡಿದಂತಹ ಅರ್ನಿಂಗ್ಸ್ಗೆ ಕರೆಕ್ಟಾಗಿ ಇನ್ಸೆಂಟಿವ್ ಸಿಗದೆ ಇರ್ಬೋದು, ಮತ್ತೆ ಆಕ್ಸಿಡೆಂಟ್ ಇನ್ಸೂರೆನ್ಸ್ ಆಗಿರ್ಬೋದು. ನಾವು ಒಂದಷ್ಟು ನಾವು ಕೇಳ್ತಾ ಇರೋದನ್ನ ನಮಗೆ ಕಂಪ್ನಿಯವ್ರು ಕೊಟ್ಬಿಟ್ರೆ ಸಾಕು. ಬಟ್ ಇದನ್ನ ನೀವೆಲ್ಲರೂ ಆಗ್ಬೇಕು ಅಂತಂದ್ರೆ ಸೊ ಇದು ಒಂದು ಬೆಸ್ಟ್ ಟೈಮ್ ಆಕ್ಚುಲಿ, ಓಕೆನಾ. ಒಂದು ಇಯರ್ ಅಲ್ಲಿ ಈ ಡೆಲಿವರಿ ಕಂಪ್ನಿಗಳಿಗೆ ಈ ಒಂದು ಮಾರ್ಕೆಟಿಂಗು ಒಂದು ಒಳ್ಳೆ ಬಿಸ್ನೆಸ್ ಆಗೋದು ಅಂತಂದ್ರೆ 31st first. So ಈ 2 ದಿನ ಸೊ ತುಂಬಾ ಅವ್ರಿಗೆ ಬಿಸ್ನೆಸ್ ಆಗುತ್ತೆ. ಆ ಟೈಮಲ್ಲಿ ನಾವು ಅವ್ರಿಗೆ ಏನಾದ್ರು ಬುದ್ಧಿ ಕಲಿಸ್ಬೇಕು. ನೋಡಿ, ಇಲ್ಲಿ ನಾನು ಯಾರಿಗೂ ಕೂಡ ಡ್ಯೂಟಿ ಸ್ಟಾಪ್ ಮಾಡಿ ಅಂತನೂ ನಾನು ಹೇಳಕ್ ಹೋಗಲ್ಲ, ಇಲ್ಲಿ ಮಾಡಿ ಅಂತನೂ ನಾನು ಹೇಳಕ್ಕಾಗಲ್ಲ. ಇದು ನನ್ನ ಜಸ್ಟ್ ನನ್ನ ಒಪಿನಿಯನ್ ನಾನು ಶೇರ್ ಮಾಡ್ಕೊಂತಿದ್ದೀನಿ ಅಷ್ಟೇ. ಬಟ್ ನಾವೇನಾದ್ರೂ ಎಲ್ಲ ಡೆಲಿವರಿ ಬಾಯ್ಸು ಒಂದು ಪಾಠ ಕಲಿಸ್ಬೇಕು ಒಂದು ಕಂಪ್ನಿಗೆ, ಅಥವಾ ಈ ಕಂಪ್ನಿಯವ್ರಿಗೆ ಏನಾದ್ರು ತಿಳ್ಕೋಬೇಕು ಅಂತಂದ್ರೆ, ಕಂಪ್ನಿಯವ್ರಿಗೆ ಡೆಲಿವರಿ ಬಾಯ್ಸ್ ಅಂದ್ರೆ ಏನು ಅನ್ನೋದು ತಿಳಿಸ್ಬೇಕು ಅಂತಂದ್ರೆ ಒಂದು ದಿನ 31st ದಿನ, ಈ ವರ್ಷ ಅಂತ ಇಲ್ಲ, ಯಾವುದೇ ಸರಿ ಯಾವ್ದಾದ್ರು ಒಂದು ದಿನ ಲೈಕ್ ಎಲ್ಲರೂ 99% DELIVERY BOYS strike ಮಾಡಿದ್ರೆ ಮಾತ್ರ ಈ ಕಂಪ್ನಿಗಳಿಗೆ ಬುದ್ಧಿ ಬರೋದು. ಅವಾಗ ಈ ಡೆಲಿವರಿ ಬಾಯ್ಸ್ನ ಅರ್ಥ ಏನು, ಡೆಲಿವರಿ ಬಾಯ್ಸ್ ಅವ್ರಿಗೇನು ಕಷ್ಟ ಇದೆ ಅನ್ನೋದು ಗೊತ್ತಾಗೋದೇ ಈ ಕಂಪ್ನಿಯವ್ರಿಗೆ. ಅಲ್ಲಿವರೆಗೂ ಇಲ್ಲಿ ಯಾರಿಗೂ ಕಂಪ್ನಿಗಳು ಯಾವುದೇ ಕಂಪ್ನಿ ಆಗಿರ್ಬೋದು, ಇದು ಪರ್ಟಿಕ್ಯುಲರ್ ಆಗಿ ಒಂದು ಕಂಪ್ನಿ ಅಂತ ನಾನು ತಗೊಳ್ಳಲ್ಲ, ಎಲ್ಲ ಕಂಪ್ನಿಗಳದ್ದು ಇದೇ ಪ್ರಾಬ್ಲಮೇ. ಸೊ ನಾನು ಹೇಳೋದೇನಪ್ಪ ಅಂತಂದ್ರೆ, ಇಲ್ಲಿ ನಾವು ಒಗ್ಗಟ್ಟಾಗಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಒಗ್ಗಟ್ಟಾಗಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾವು 10 ಜನ ಹತ್ರ ಕೇಳಕ್ ಹೋಗಿದ್ವಿ. ಈಗ ಫಾರ್ ಎಕ್ಸಾಂಪಲ್ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರನ್ನ ಕೇಳಿದ್ವಿ, ಅವರು ಒಂದಷ್ಟು ಜನ ಸಪೋರ್ಟ್ ಮಾಡ್ತೀವಿ ಅಂತಾರೆ, ಒಂದಷ್ಟು ಜನ ನಾವು ಸಪೋರ್ಟ್ ಮಾಡಲ್ಲ ಸರ್, ನನಗೂ ಕಮಿಟ್ಮೆಂಟ್ ಇದೆ ಅಂತಂತಾರೆ. ಅದಾದ್ಮೇಲೆ ಬ್ಲಿಂಕಿಟ್ ಹತ್ರ ಹೋದ್ವಿ, ಅಲ್ಲೂ ಅಷ್ಟೇ ಒಂದಷ್ಟು ಜನ ನಾವು ಮಾಡ್ತೀವಿ ಅಂತಾರೆ, ಒಂದಷ್ಟು ಜನ ನಾವು ಮಾಡಲ್ಲ ಅಂತಾರೆ. ಅದಾದ್ಮೇಲೆ ಜೆಪ್ಟೋ ಹತ್ರ ಹೋಗಿದ್ವಿ, ಜೆಪ್ಟೋ ಹತ್ರ ಅದು ಕಂಪ್ಲೀಟ್ ಆಗಿ ನಾವು ಯಾರು ಮಾಡೋದೇ ಇಲ್ಲ ಅನ್ನೋ ತರ ಅವ್ರು ಹೇಳ್ತಿದ್ದಾರೆ. ಲೈಕ್ ಇಲ್ಲಿ ಅದೇ ಆಗ್ತಿರೋದು. ಲೈಕ್ ಇಲ್ಲಿ ಯಾರು ಕೂಡ ಕಂಪ್ಲೀಟ್ ಆಗಿ ನಿಂತ್ಕೊಂಡು ನಾವು ಮಾಡ್ತೀವಿ ಅಂತ ಯಾರೂ ಬರ್ತಾ ಇಲ್ಲ. ನನಗೂ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರಿ, ಯಾಕೆ ನೀವು ಇದ್ರ ಬಗ್ಗೆ ವಿಡಿಯೋಸ್ ಮಾಡ್ತಿಲ್ಲ, ವಿಡಿಯೋಸ್ ಮಾಡ್ತಿಲ್ಲ ಅಂತ. ಏನಂತ ವಿಡಿಯೋಸ್ ಮಾಡೋಣ? ಇದಕ್ಕೂ ಮುಂಚೆ ನಾವು ಸಾವಿರ ಅಂದ್ರೆ 2-3 ಸರಿ ಸುಮಾರು ಸರಿ ನಾವು ಇದನ್ನ ವಿಡಿಯೋ ಮಾಡ್ಕೊ ಬಂದಾಗ ನಮ್ಗೆ ಅವ್ರು ಯಾರು ಕೂಡ ಸಪೋರ್ಟ್ ಮಾಡಿಲ್ಲ. ಬಟ್ ಆದ್ರೆ ಈ ಸರಿ ಒಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ, ಆಲ್ ಓವರ್ ಇಂಡಿಯಾದಲ್ಲಿರುವಂತಹ ಎಲ್ಲಾ ಡೆಲಿವರಿ ಬಾಯ್ಸ್ ಕೂಡ ಒಂದು ಏನೋ ಒಂದು ಪ್ರಯತ್ನ ಅಂತ ಮಾಡ್ತಿದ್ದಾರೆ. ಸೊ ಇದಕ್ಕೆ ಖಂಡಿತ ನನ್ನ ಕಡೆಯಿಂದ ಅಂತೂ ನಂದು ಸಪೋರ್ಟ್ ಇದೆ. ನಾಳೆ ಅಂತೂ ನಾನು ಯಾವುದೇ ಕಾರಣಕ್ಕೂ ಡೆಲಿವರಿ ಜಾಬ್ನ ಮಾಡಲ್ಲ, ನಾನಂತೂ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ನನ್ನ ಕಡೆಯಿಂದ ನಿಮ್ಗೆ ಹೇಳೋದೇನಪ್ಪ ಅಂದ್ರೆ, ನಿಮ್ಮ ನಿಮ್ಮ ಪ್ರಾಬ್ಲಮ್ಸ್ಗೆ ನೀವೇನಾದರೂ ಸಾಲ್ವ್ ಮಾಡ್ಕೊಬೇಕಂತಂದ್ರೆ ನೀವು ಮಾಡಬೇಕಾಗಿರೋದು ನೀವು ಒಂದು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಅದು ಬಿಟ್ಟು ನೀವು ಒಬ್ಬೊಬ್ಬರೇ ಹೋಗಿ ಏನಾದರೂ ಕೇಳಕ್ ಹೋದ್ರೆ ಇಲ್ಲಿ ಏನೋ ಸಾಲ್ವ್ ಆಗಲ್ಲ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ನನ್ನ ಒಂದು ಒಪಿನಿಯನ್, ನಿಮ್ಮ ಅನಿಸಿಕೆ ಏನು, ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಒಂದು ಲೈಕ್ ನೀವೇನು ಅನ್ಕೊಂಡಿದ್ರೆ, ನೀವೇನು ಮಾಡ್ಬೇಕು ಅನ್ಕೊಂಡಿದ್ರೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂಡ್ ನಾನು ಒಂದೇ ಹೇಳೋದು, ಯಾರೇ ಆಗಲಿ ಯಾರದೇ ಆಗಲಿ ಏನಾದರೂ ಪ್ರಾಬ್ಲಮ್ ಅನ್ನೋದು ಸಾಲ್ವ್ ಆಗ್ಬೇಕಂದ್ರೆ ಇಲ್ಲಿ ಖಂಡಿತ ನಾನು ಹೇಳೋದು ಲೈಕ್ ಒಗ್ಗಟ್ಟಾಗಿದ್ರೆ ಮಾತ್ರ ನಾವು ಏನೇ ಮಾಡೋಕ್ಕಾಗುತ್ತೆ, ಒಬ್ಬೊಬ್ಬರಿಂದ ನಾವೇನೂ ಮಾಡೋಕ್ಕಾಗಲ್ಲ. ಸೊ thank you ಈ ಒಂದು ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ. ಅಂಡ್ 100 ಅಲ್ಲ
ಹಾಂ, ನೂರ್ ಅಫಿಷಿಯಲ್ ಕನ್ನಡಿಗ.
100 ಅಂತ ಲೈಕ್ ಅಫಿಷಿಯಲ್ ಕನ್ನಡಿಗ. ಸೊ ಅವ್ರ ಪೇಜಲ್ಲೂ ಕೂಡ ಇದ್ರ ಬಗ್ಗೆ ನಾವು ವಿಡಿಯೋಸ್ನ ಮಾಡಿದೀವಿ, ಅವ್ರ ಪೇಜಲ್ಲೂ ಕೂಡ ಇದೇ, ದಯವಿಟ್ಟು ಹೋಗಿ ಅವ್ರಿಗೂ ಸಪೋರ್ಟ್ ಮಾಡಿ. ಅಂಡ್ ನಾನು ಹೇಳೋದಿಷ್ಟೇ, ಫೈನಲ್ ಆಗಿ ಒಗ್ಗಟ್ಟಾಗಿದ್ರೆ ಏನಾದರೂ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್. ಹಾಯ್ ಬ್ರೋ, ನಿಮ್ಮ ಹೆಸರು?
ವೆಂಕಟ್ ಅಂತ.
ಯಾವ್ದ್ರಲ್ಲಿ ವರ್ಕ್ ಮಾಡ್ತಿರೋದು ನೀವು?
ಬ್ಲಿಂಕಿಟಲ್ಲಿ.
ಓಕೆ ಬ್ರೋ, ಬ್ಲಿಂಕಿಟಲ್ಲಿ ಹೆಂಗ್ ಅರ್ನಿಂಗ್ಸ್ ಆಗ್ತಿದೆ ಅಂಡ್ ಹೆಂಗಿದೆ ವರ್ಕೌಟ್ ಆಗ್ತಿದ್ಯಾ?
ಆ್ಯಕ್ಚುಲಿ ಅರ್ನಿಂಗ್ಸ್ ತುಂಬ ಕಮ್ಮಿ ಕೊಡ್ತಿದ್ದಾರೆ, ಲೈಕ್ kilometre wise, ಮತ್ತು ಆರ್ಡರ್ ಫ್ಲೋನು ತುಂಬ ಕಮ್ಮಿ ಇದೆ.
Okay ಓಕೆ
ಮತ್ತು ಅದೇ ಮತ್ತು ಫ್ರೀಕ್ವೆಂಟಾಗಿ ID block ಆಗೋದು, ಅನ್ನೆಸರಿಯಾಗಿ ಅಮೌಂಟ್ನ ಡಿಡಕ್ಟ್ ಮಾಡೋದು, ಅದ್ರ ತುಂಬ ಇಶ್ಯೂಸ್ ನಡೀತಿದೆ.
okay ಓಕೆ ಓಕೆ ಬ್ರೋ, ಆಕ್ಚುಲಿ ಇದೇ ಥರ ಲಾಟ್ಸ್ ಆಫ್ ಅಂದರೆ ತುಂಬ ಡೆಲಿವರಿ ಬಾಯ್ಸ್ಗೆ ಇಶ್ಯೂಸ್ ಆಗ್ತಾ ಇರೋದ್ರಿಂದ ಈ 31ಗೆ ಈಗ ಎಲ್ಲ ಡೆಲಿವರಿ ಬಾಯ್ಸು ಇಂಡಿಯಾದಲ್ಲಿ ಎಲ್ಲ ಟೋಟಲಿ ಲೈಕ್ ಸ್ಟಾಪ್ ಮಾಡಬೇಕು ಅಂತ ಒಂದು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಸೊ ಇದಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ ಇಲ್ಲಾಂದ್ರೆ ಬೇಡ ಅಂತೀರಾ?
ಹೌದು,
ನಿಮ್ಮ ಒಪಿನಿಯನ್ ಏನಿದೆ?
ಅಬ್ಸಲ್ಯೂಟಾಗಿ ಸಪೋರ್ಟ್ ಮಾಡ್ತೀವಿ ಬ್ರೋ.
ಓಕೆ
ನಮಗೂ ಇನ್ನೂ ಫೇರ್ ಪೇ ಬೇಕು, ಒಳ್ಳೆ order pay ಬೇಕು, ಮತ್ತು unnecessary ID block ಆಗೋದು ಅದೆಲ್ಲನೂ ಸ್ಟಾಪ್ ಆಗಬೇಕು.
okay okay ಓಕೆ ಓಕೆ, ಈಗ ನಿಮ್ಮ ಕಡೆಯಿಂದ ಲೈಕ್ ಈ ಪ್ರೊಟೆಸ್ಟ್ಗೆ ಲೈಕ್ ನಿಮ್ಮ ಕಡೆಯಿಂದ ಏನಾದರೂ ಕಂಡೀಷನ್ಸ್ ಅಥವಾ ನಿಮ್ಗೆ ಏನು ಆಗಬೇಕಾಗಿದೆ?
ಮೇನ್ಲಿ ಫೇರ್ ಪೇ ಬೇಕು, ಲೈಕ್ ಕಿಲೋಮೀಟರ್ ವೈಸ್ಗೆ ಜಾಸ್ತಿ ಅರ್ನಿಂಗ್ಸ್ ಕೊಡಬೇಕು, ಮತ್ತು ಅನ್ನೆಸರಿಯಾಗಿ ID block ಆಗೋದು ಸ್ಟಾಪ್ ಆಗಬೇಕು, ಮತ್ತು ಅನ್ನೆಸರಿಯಾಗಿ ಅಮೌಂಟ್ ಡಿಡಕ್ಷನ್ ಆಗೋದು ಸ್ಟಾಪ್ ಆಗಬೇಕು.
ಓಕೆ ಓಕೆ ಓಕೆ
ಮೇನ್ಲಿ ಅರ್ನಿಂಗ್ಸ್ ಜಾಸ್ತಿ ಆಗಬೇಕು.
ಓಕೆ, ಈಗ ಈ ಪ್ರೊಟೆಸ್ಟ್ಗೆ ಖಂಡಿತ ನಿಮ್ಮ ಕಡೆಯಿಂದ ಸಪೋರ್ಟ್ ಇದೆ, ಖಂಡಿತ ಸಪೋರ್ಟ್ ಮಾಡ್ತೀರಾ?
ಅಬ್ಸಲ್ಯೂಟ್ ಸಪೋರ್ಟ್ ಖಂಡಿತ ಇದೆ.
ಓಕೆ, ಈಗ ಕೆಲವರು ಲೈಕ್ ನಾರ್ತ್ ಇಂಡಿಯನ್ಸ್ ಆಗಿರ್ಬೋದು, ಇಲ್ಲ ಒಂದಷ್ಟು ಜನ ಈಗ ಇದಕ್ಕೆ ಸಪೋರ್ಟ್ ಮಾಡ್ತಿಲ್ಲ. ಅವ್ರ ಮೆಂಟಾಲಿಟಿ ಹೆಂಗಿದೆ ಅಂತಂದ್ರೆ ಲೈಕ್ ಇಲ್ಲ ನಾನು ಅರ್ನಿಂಗ್ಸ್ ಮಾಡ್ಕೊಬೇಕು, ನನಗೆ ಇದೆಲ್ಲ ಬೇಕಾಗಿಲ್ಲ ಅನ್ನೋ ಥರ ಮೆಂಟಾಲಿಟಿಯಲ್ಲಿ ಇದ್ದಾರೆ. ಸೊ ಅಂಥವ್ರು ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಲೈಕ್ ಒಂದು ಡೇ ಅರ್ನಿಂಗ್ಸ್ನ ನೀವು ಸ್ಯಾಕ್ರಿಫೈಸ್ ಮಾಡಿದ್ರೆ ಲೈಕ್ ನಿಮಗೆ ಲೈಕ್ ನಿಮ್ಮ ಫ್ಯೂಚರಲ್ಲಿ ಇನ್ನೂ ಲೈಕ್ ಮಂತ್ಲಿ ಆಗಿ ತುಂಬ ಅರ್ನಿಂಗ್ಸ್ ಇರುತ್ತೆ. ನೀವು ಒಂದು ಡೇಗೆ ಕಂಪೇರ್ ಮಾಡ್ಕೊಂಡು ನೋಡಿದ್ರೆ ಲೈಕ್ ನೀವು ಇನ್ನೂ ಕೆಲಸ ಮಾಡೋಷ್ಟು ಕಮ್ಮಿ ಫೇರ್ಗೆ ಕಮ್ಮಿ ಮಾಡ್ತಾ ಇರಬೇಕು.
Okay
like ಎಲ್ಲ ಎಲ್ಲ ಐಟಮ್ಗಳೂ ರೇಟ್ಗಳು ಜಾಸ್ತಿ ಬೆಳೀತಿದೆ, ಬಟ್ ನಮ್ಗೆ ಮಾತ್ರ ಕಮ್ಮಿ ಪೇ ಕೊಡ್ತಿದ್ದಾರೆ.
okay okay, thank you bro.
so ಅದೇ
And because ನಾವು ಅದನ್ನೇ ಕೇಳ್ತಿದ್ವಿ, because ಏನಕ್ಕೆ ಅಂದರೆ ಲೈಕ್ ಒನ್ ಡೇ ನೀವು ಏನಾದರೂ ಸ್ಯಾಕ್ರಿಫೈ ಮಾಡಿದ್ರೆ ಲೈಕ್ ಎಲ್ಲರ ಹತ್ರ ನಾವು ಅದೇ ಕೇಳ್ತಾ ಇರೋದು. ಸಿ ಒನ್ ಡೇ ನೀವು ಸ್ಯಾಕ್ರಿಫೈ ಮಾಡಿದ್ರೆ ಲೈಕ್ ನೀವು ಲೈಫ್ ಟೈಮ್ ನೀವು ಆಲ್ಮೋಸ್ಟ್, ಯಾಕಂದರೆ because of ಇಯರಲ್ಲಿ ಈ 31 ಆ್ಯಂಡ್ 1ನೇ ತಾರೀಕು ತುಂಬ ಲೈಕ್ ಈ ಕಂಪ್ನೀಸ್ಗೆ ಬಂದ್ಬಿಟ್ಟು ತುಂಬ ವ್ಯಾಲ್ಯೂ ಡೇ, ಯಾಕಂದರೆ ಅವತ್ತು ಲಾಟ್ಸ್ ಆಫ್ ಆರ್ಡರ್ಸ್ ಬರುತ್ತೆ ಅವ್ರಿಗೋಸ್ಕರ.
ಆರ್ಡರ್ಸ್. ಹೌದು
So thank you so much bro.
ಹೌದು, Yeah, thank you.
ನಾಳೆ ನ್ಯಾಷನಲ್ ವೈಡಾಗಿ ಎಲ್ಲ ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟ್ ಅವರೆಲ್ಲಾನು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ?
ಮಾಡ್ತೀವಿ.
ಯಾವ ಥರ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ?
ನಮಗೆ ತುಂಬ ಪ್ರಾಬ್ಲಮ್ ಐತೆ, ಅರ್ನಿಂಗ್ಸ್ ಕಮ್ಮಿ ಬರ್ತೈತೆ, ಅಮೌಂಟ್ ಕಮ್ಮಿ ಬರ್ತೈತೆ. ನಮಗೆ ತುಂಬ ಪ್ರಾಬ್ಲಮ್, ಕಸ್ಟಮರ್ ತುಂಬ ಪ್ರಾಬ್ಲಮ್ ಕೊಡ್ತಾರೆ.
ಏನು ಪ್ರಾಬ್ಲಮ್ ಆ್ಯಕ್ಚುಲಿ? ಮೇಯ್ನ್ ಪ್ರಾಬ್ಲಮ್ ಏನು? ಅರ್ನಿಂಗ್ಸ್ ಎಷ್ಟಾಗ್ತಾ ಇದೆ ಡೈಲಿ?
ಡೈಲಿ ಮೊದಲು ಒಂದು 5 ತಿಂಗಳು ಹಿಂದೆ ನಮಗೆ ಅಮೌಂಟ್ ಬರ್ತಿತ್ತು. ಈಗ ಇತ್ತೀಚೆಗೆ 4 ಕಿಲೋಮೀಟ್ರಿಗೆ 20 ರುಪೀಸ್, 30 ರುಪೀಸ್ ಬರ್ತೈತೆ.
ರೇಟ್ನ ತುಂಬ ಕಡಿಮೆ ಮಾಡಿದ್ದೀರಾ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ, ರೈಟು ತುಂಬ ಕಮ್ಮಿ ಮಾಡಿದ್ದಾರೆ.
ಸೊ ನಾಳೆ ಕಂಪ್ಲೀಟಾಗಿ ನ್ಯಾಷನಲ್ ವೈಡು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾಳೆ ದಿನ ನೀವು ಲಾಗಿನ್ ಇರೋದಕ್ಕೆ ಹೋಗಬೇಡಿ. ಎಲ್ಲರೂ ಈ ಸ್ಟ್ರೈಕ್ಗೆ ಸಪೋರ್ಟ್ ಮಾಡಿದ್ರೇ ಆ್ಯಕ್ಚುಲಿ ಕಂಪ್ನಿಗೆ ಲಾಸ್ ಆಗೋದು. ಕಂಪ್ನಿಗೆ ಲಾಸ್ ಆದ್ರೇ ಅವಾಗ ಅವ್ರಿಗೆ ಆ ಬಾಧೆ ಗೊತ್ತಾಗೋದು. ನಿಮಗೆ ಯಾವ ಥರ ನೀವು ಕಷ್ಟಪಡ್ತಾ ಇದ್ದೀರಾ, ದುಡ್ಡು ಸಿಗ್ತಾ ಇಲ್ಲ ಅಂತ. ಸೊ ಅವ್ರಿಗೂ ಅದೇ ಥರ ಕಷ್ಟ ಆದ್ರೇ ಅವ್ರಿಗೂ ಗೊತ್ತಾಗೋದು. ಸೊ ಕಂಪ್ಲೀಟಾಗಿ ಎಲ್ಲರೂ ಸಪೋರ್ಟ್ ಮಾಡಿ.
ಓಕೆ, ಮಾಡ್ತೀವಿ.
Thank you so much sir, thank you so much.
Thank you.
कल है ना नेशनल वाइड पूरा स्ट्राइक कर रहे हैं, स्विगी जोमेटो ब्लिंकिट सब लोग स्ट्राइक कर रहे हैं। स्ट्राइक को आप सपोर्ट करोगे क्या?
सपोर्ट कर रहे, सपोर्ट करना तो चाहिए।
आपको क्या प्रॉब्लम हो रहा है?
प्रॉब्लम है अभी क्या है, हम लोग बाहर के रहने वाले हैं।
ओके।
अभी इधर में काम करता है, इधर में काम करने से होता है क्या, हमारा 15 डेज का लीव लेता है और ऑटोमेटिक आईडी चेंज हो जाता है, जिससे हम लोग को प्रॉब्लम होता है। अभी 4 साल 5 साल से कंटिन्यू काम कर रहा है, हर बार चेंज होते होते अभी इतना अमाउंट पे आ गया कि कुछ भी नहीं होता है। पहले मिलता था 125, अभी आके 30 ऑर्डर मारने पे ओनली 500 मिलता है।
अभी सभी लोगों का एक क्वेश्चन है, कर्नाटका में पूरा हिंदी वाला सपोर्ट नहीं करता, वो लोग डेली काम करता है, हम कितना भी स्ट्राइक करें तो हिंदी वाला है ना वो हमारे को सपोर्ट नहीं देता करके सब बोलते हैं। तो आप क्या 100% सपोर्ट करोगे ना?
सपोर्ट बिल्कुल करेंगे ना,
तो ये सभी लोगों को मैं बोल रहा हूँ, ये मेरा हिंदी भाई है, ये हमारे को सपोर्ट कर रहा है, तो 100% कोई प्रॉब्लम नहीं है। पूरे हिंदी लोगों को भी मैं बोल रहा हूँ, जो भी कर्नाटक में काम कर रहे हैं तो 100% सपोर्ट कीजिए। आप लोगों के वजह से स्ट्राइक थोड़ा इधर उधर हो रहा है, तो आप सपोर्ट करेंगे तो 100% स्ट्राइक कंप्लीट होगा। करोगे ना आप?
बिल्कुल करेंगे।
तो thank you so much sir.
Thank you.
National wide ನಾಳೆ ನ್ಯಾಷನಲ್ ವೈಡು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಎಲ್ಲ ಸ್ವಿಗ್ಗಿ ಝೊಮ್ಯಾಟೊ ಬ್ಲಿಂಕಿಟ್ ಅವರು. ನೀವು ಸಪೋರ್ಟ್ ಮಾಡ್ತೀರಾ ಅದಕ್ಕೆ?
ಖಂಡಿತ ಸಪೋರ್ಟ್ ಮಾಡ್ತೀನಿ ಗುರು.
ನಿಮ್ಗೇನೇನು ಪ್ರಾಬ್ಲಮ್ ಆಗ್ತಾ ಇದೆ
ಸರ್? ಪ್ರಾಬ್ಲಮ್ ಅಂದರೆ ಇವತ್ತೇ ಹೇಳ್ತೀನಿ ನೋಡಿ.
ಹೇಳಿ.
ಇವತ್ತು 30 ರೂಪಾಯಿ ಸರ್ಜ್ ಕೊಟ್ಟಿದ್ದಾನೆ.
ಓಕೆ,
ಆರ್ಡ್ರ್ ID 30 ರೂಪಾಯಿ ಸರ್ಜು, 36 ರೂಪಾಯಿ ಆರ್ಡ್ರು. ಅಂದರೆ ಆರ್ಡ್ರಿಗೆ 6 ರೂಪಾಯಿನ ಕೊಡ್ತಾನೆ ಅವನು.
ತೋರಿಸಿ ನೋಡಿ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನೋಡಿ.
30 ರೂಪಾಯಿ ಸರ್ಜು, ಆರ್ಡ್ರು 6 ರೂಪಾಯಿ ಆರ್ಡ್ರು.
ಅದಕ್ಕೋಸ್ಕರನೇ ಸ್ಟ್ರೈಕ್ ಮಾಡ್ತಾ ಇರೋದು. ಈ ಸ್ಟ್ರೈಕ್ನ ಕಂಪ್ಲೀಟ್ ಆಗಿ ಮಾಡಲೇಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು.
ಈಗ ನೋಡಿ, ಮತ್ತೆ 26 ರೂಪಾಯಿಗೆ ಇವು 15 ರೂಪಾಯಿ ಸರ್ಜ್ ಅಂತೆ ಇದು. ಅದು ಯಾವ ಲೆಕ್ಕದಲ್ಲಿ ಕೊಡ್ತಾರೋ ಏನು ಕೊಡ್ತಾರೆ, ಯಾರನ್ನ ಕೇಳಬೇಕು ಯಾರನ್ನ ಬಿಡಬೇಕು ಗೊತ್ತಾಗಲ್ಲ. TLಗಳು ಸಾಲ್ವ್ ಮಾಡಲ್ಲ.
ಏನು ಹೇಳ್ತಾರೆ TLಗಳು ಆ್ಯಕ್ಚುಲಿ ಏನು ಹೇಳ್ತಾರೆ?
ಏನು ಸ್ಕ್ರೀನ್ಶಾಟ್ ಕಳಿಸಿ ಅಂತಾರೆ, ಬೇರೆ ಏನು ಮಾಡಲ್ಲ. ನಾ ಎಕ್ಸ್ಲೆಟ್ ಮಾಡ್ತೀನಿ, ಸ್ಕ್ರೀನ್ಶಾಟ್ ಕಳಿಸಿ ಅಂತಾರೆ, ಏನು ಮಾಡಲ್ಲ.
ಸ್ಕ್ರೀನ್ ಶಾಟ್ ಕಳೆದ್ಮೇಲೆ ಏನು ಮಾಡ್ತಾರೆ?
ನೆಕ್ಸ್ಟ್ ಅವ್ರು ರೆಸ್ಪಾಂಡೇ ಆಗಲ್ಲ ಅಂತವ್ರೆ.
ಜಾಸ್ತಿ ಏನಾದರೂ ಕ್ವಶನ್ ಮಾಡಿದ್ರೆ ನೀವು?
ಜಾಸ್ತಿ ಏನು ಕ್ವಶನ್ ಮಾಡಿದ್ರೆ ಕೆಲವ್ರದ್ದು ID block ಮಾಡಿದಾರಂತೆ ಸರ್. ನಾವು ಯಾವತ್ತೂ ಆ ಥರ ಮಾಡೋಕ್ಕೆ ಹೋಗಿಲ್ಲ. ನಾವು ಕ್ವಶನ್ ಮಾಡಿದ್ರೆ ಹಿಂದಿ ಹುಡುಗರದ್ದು ಜಾಸ್ತಿ ID close ಮಾಡ್ತಾರಂತೆ, ID block ಮಾಡ್ತಾರೆ.
so ಅದಕ್ಕೆ ಈ ಥರ ID close ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಜಾಬ್ ಸೆಕ್ಯೂರಿಟಿ ಇಲ್ಲ ಅಂತ ಹೇಳ್ಬಿಟ್ಟು ನಾಳೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಕಂಪ್ಲೀಟ್ ಆಗಿ ನ್ಯಾಷನಲ್ ವೈಡ್. ಸೊ ಅದಕ್ಕೆ ನೀವು ಖಂಡಿತ ಸಪೋರ್ಟ್ ಮಾಡಿ.
ಖಂಡಿತ ಸಪೋರ್ಟ್ ಮಾಡ್ತೀವಿ ಸರ್. ನಮ್ಗೆ ಗೊತ್ತಿರೋರು ಇವತ್ತು ನಾಳೆ ಮಾಡಬೇಡಿ ಅಂತಲೇ ಹೇಳ್ತೀನಿ ನಾನು.
ಸರಿ ಸರ್, ಆಯಿತು. ನಾಳೆ ಡ್ಯೂಟಿನ ಕಂಪ್ಲೀಟ್ ಆಗಿ ಆಫ್ ಮಾಡ್ಕೊಂಡು ಮನೇಲಿ ಇರಿ. ಅವ್ರ ಕಂಪ್ನಿಯವ್ರಿಗೆ ಲಾಸ್ ಆಗಬೇಕು, ನಿಮಗೆ ಹೆಂಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅವ್ರಿಗೂ ಪ್ರಾಬ್ಲಮ್ ಆಗಬೇಕು, ಅದೇ ಥರ ಅವಾಗಲೇ ಅವ್ರಿಗೆ ಗೊತ್ತಾಗೋದು.
ಹೌದೌದು,
ಸೊ ಡೆಫಿನೆಟ್ಲಿ ನಾಳೆ ಸ್ಟ್ರೈಕ್ 100% ಮಾಡಬೇಕು.
ಆಯಿತು ಸರ್, ಆಯ್ತು, ಹಂಗೆ ಮಾಡ್ತೀನಿ.
Thank you sir.
Thank you.
कल जो स्ट्राइक कर रहे हैं उसके लिए आप सपोर्ट करेंगे क्या?
मैं नहीं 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 सपोर्ट कर रहा।
सपोर्ट नहीं करेंगे, क्यों?
क्यों ऐसा?
ये सपोर्ट आपका चाहिए, आपके लिए तो ये स्ट्राइक कर रहे हैं, आप सपोर्ट नहीं करेंगे तो कौन करेगा?
ओ ऐसा, वो मैं सपोर्ट करूंगी।
हाँ?
वो अर्निंग सब अच्छा नहीं है ना, मैं सपोर्ट करूंगी।
हाँ, तुम सपोर्ट करोगे?
हाँ।
आपके लिए जॉब सिक्योरिटी नहीं है, आपको पेमेंट कम मिलता है, इसलिए स्ट्राइक कर रहा है, तो आप सपोर्ट करना चाहिए ना?
हाँ। हाँ, मैं सपोर्ट करूंगा।
तो आप कल ड्यूटी करोगे कि नहीं?
कल मैं ड्यूटी नहीं करूंगी।
हाँ, thank you. ऐसे ही सपोर्ट करना। क्या क्या प्रॉब्लम होता है आपको बेसिकली?
ऑर्डर अर्निंग्स तो कम है। ऑर्डर तो 2 किलोमीटर को कितना दे दूंगी वो, 10 रुपये ऐसा दे दूंगी वो।
अच्छा,
ऑर्डर अर्निंग्स तब कमी कमी है।
ऑर्डर एड्रेस तुमको कम लगता है।
कम।
एक्चुअली आपका सपोर्ट बहुत चाहिए, तो डेफिनेटली कल स्ट्राइक करना है, कल ड्यूटी नहीं ऑन करना है, ठीक है?
हाँ, ठीक है, मैं नहीं करूँगी सच में।
Thank you.
ओके।
ನಾಳೆ ನ್ಯಾಷನಲ್ ವೈಡ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಬ್ಲಿಂಕಿಟು, ಜೆಪ್ಟೋ ಎಲ್ಲರೂ. ಸೊ ನೀವು ಅದಕ್ಕೆ ಸಪೋರ್ಟ್ ಮಾಡ್ತೀರಾ?
ಮಾಡ್ತೀರಿ.
भाई आप हिंदी वाले हैं ना, आप भी सपोर्ट करोगे क्या? कल स्ट्राइक कर रहे हैं ना नेशनल वाइड, उसको आप सपोर्ट करोगे आप? ಸರ್, ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ?
ನಮಗೆ ಅರ್ನಿಂಗ್ಸ್ ಪ್ರಾಬ್ಲಮ್ ಆಗ್ತಿದೆ ಸರ್ ನಮಗೆ.
ಎಷ್ಟು ಮುಂಚೆ ಅರ್ನಿಂಗ್ಸ್ ಹೇಗಿತ್ತು, ಇವಾಗ ಹೇಗಿದೆ?
ಮುಂಚೆ ಫಾರ್ ಕಿಲೋಮೀಟ್ರಿಗೆ 30 ರುಪೀಸ್ ಇತ್ತು, 30 ಇತ್ತು.
ಓಕೆ
ಇವಾಗ 21 ಮಾಡಿದ್ದಾರೆ. ಪ್ಲಸ್ ಹೊಸಬ್ರಿಗೆ 15 ರೂಪಾಯಿ ಮಾಡಿದ್ದಾರೆ.
ಓಕೆ, ಅವರು ಜಾಸ್ತಿ ಮಾತಾಡಿದ್ರೆ ಏನು ಹೇಳ್ತಾರೆ?
ID terminate ಮಾಡ್ತೀನಿ, ಈ ಥರ ಬ್ಲಾಕ್ ಮಾಡ್ತೀನಿ ಅಂತ ಎದುರಿಸ್ತಿರೋದು.
ಸೊ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದ್ದಾನೆ ಅಂತ ನ್ಯಾಷನಲ್ ವೈಡ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನೀವೆಲ್ಲ ಖಂಡಿತ ಸಪೋರ್ಟ್ ಮಾಡಿ, ಓಕೆನಾ?
ಮಾಡ್ತೀರಿ ಸರ್. ಓಕೆ ಸರ್, ಮಾಡ್ತೀರಿ ಸರ್.
ಆಪ್ ಬಿ ಸಪೋರ್ಟ್ ಕರ್ನಾ ಭೈ.
हाँ, करेंगे सपोर्ट।
ನೋಡಿ ವಾಯ್ಸ್, ಹಿಂದಿಯವರು ಸಪೋರ್ಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಅವ್ರಿಗೆ ಇಂಟರ್ವ್ಯೂ ಮಾಡಿದಾಗ ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಆ್ಯಕ್ಚುಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನೀವು ಎಲ್ಲರೂ ಈ ಸ್ಟ್ರೈಕ್ನ ಕಂಪ್ಲೀಟ್ ಆಗಿ ಮಾಡಬೇಕು ಅಂತ ಹೇಳಿದ್ರೆ ನೀವೆಲ್ಲ ನಾಳೆ ಒಂದಿನ ಡ್ಯೂಟಿ ಆಫ್ ಮಾಡ್ಕೊಂಡು ಮನೇಲಿರಿ. Okay sir, thank you.
Welcome.